ನನ್ನ ನೆಚ್ಚಿನ ಶಿಷ್ಯ ಸೋನು ಸೋನು ಶ್ರೀನಿವಾಸ, ಆತ ತುಂಬ ಕಷ್ಟದಲ್ಲಿ ಬೆಳೆದವನು.
ಸುಮ್ಮನೆ ಹತ್ತನೇ ಕ್ಲಾಸ್ ರಿಸಲ್ಟ್ ಬಂತು ಅಂದ್ಕೊಳ್ಳಿ, ಪಾಸ್ ಆಗಿಬಿಟ್ಟಿದ್ದೀನಿ ಅಥವಾ ಡಿಸ್ಟಿಂಕ್ಷನ್ ಬರಬೇಕಿದ್ದವನು ಯಾಕೋ ಒಂದು ಎರಡು ಮಾರ್ಕ್ಸ್ ಕಡಿಮೆ ಇದೆ ಅಂದ್ಕೊಳ್ಳಿ. ನಾನೇನಾದರೂ ನಮ್ಮ ಮೇಷ್ಟ್ರಿಗೆ, ಸರ್ ಎರಡು ಮಾರ್ಕ್ಸ್ ಕಡಿಮೆ ಇದೆ ಸರ್, ಡಿಸ್ಟಿಂಕ್ಷನ್ ಏನೋ ರಿವ್ಯಾಲ್ಯೂಯೇಷನ್ಗೆ ಹಾಕ್ಬಿಡೋಣ. ಅವ್ರು ನನ್ನ ಹೆಂಗೆ, ಅಪ್ಪ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ಫೇಲ್ ಆಗ್ಬಿಡ್ತಿ. ನನ್ನ ಸ್ಥಿತಿ ಅಂದರೆ ನನ್ನ ಶೈಕ್ಷಣಿಕ ಸ್ಥಿತಿ ಹೀಗಿತ್ತು. ನೀವು ನಂಬಬೇಕು, ನಾನು ತುಂಬ ಕಡೇ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ದೆ. ಕಾರಣ ನನಗೆ ನನ್ನದೇ ಆದ ಸಂಕುಚಿತ ಭಾವನೆಗಳಿದ್ದು. ನಾನು ಕಪ್ಪು ಅನ್ನುವ ಯೋಚನೆ ನನಗೆ ಹುಟ್ಟಿದಾಗ್ಲಿಂದಲೂ ಇತ್ತು. ಅಂದರೆ ನೀವು ಒಂದು ವೇಳೆ ಕಟ್ಟಬೇಕಿರೋ ಹಣದಲ್ಲಿ ಕೇವಲ ಒಂದು ಹತ್ತು ಪರ್ಸೆಂಟ್ ಹಣ ಕಟ್ಟಿದ್ರು ಇನ್ನು ಮಿಕ್ಕಿದ್ದನ್ನು ಬಂದ ಮೇಲೆ ಕೊಡ್ತೀನಿ ಅಂತ ಹೇಳುವ ಆ ನಿಮ್ಮ ಮಾತನ್ನು ನಂಬುವ ಶಿಕ್ಷಕರು ಸಿಗೋದು ಈ ಕಾಲೇಜಲ್ಲಿ ಮಾತ್ರ. ಅವಶ್ಯವಾಗಿ ಇದು ಅತಿಶಯೋಕ್ತಿ ಅಲ್ಲ. ನಿಮ್ಮ ಜೊತೆಲೇ ಓದ್ದವರು, ನಿಮ್ಮ ಜೊತೆಲೇ ಆಡಿ ಬೆಳೆದವರು ಹತ್ತನೇ ಕ್ಲಾಸ್ ಮುಗಿಸಿದ ಮೇಲೆ ಯಾವುದೋ ದೊಡ್ಡ ಕಾಲೇಜ್ಗೆ ಹೋಗಿರ್ಬೋದು, ಅಲ್ಲೆಲ್ಲೋ ಸಿನಿಮಾ ನೋಡ್ತಿರ್ಬೋದು, ಅವರೆಲ್ಲೋ ಸ್ಟೋರಿಗೆ ಅಪ್ಡೇಟ್ ಮಾಡ್ತಿರ್ಬೋದು, ಸ್ಟೇಟಸಲ್ಲಿ ಹಾಕ್ತಾ ಇರ್ಬೋದು, ನಾನು ಇವತ್ತು ಇಲ್ಲಿಗೆ ಹೋಗಿದ್ದೆ ಅಥವಾ ನಾನು ಸಿನಿಮಾಗೆ ಹೋಗಿದ್ದೆ ಅಥವಾ ಇನ್ನೆಲ್ಲಿಗೋ ಹೋಗಿದ್ದೆ. ನೀವು ಇಲ್ಲೆಲ್ಲರೂ ಇದ್ದಿದ್ರು ಹೋಗ್ತಿದ್ರು ಏನೋ ಗೊತ್ತಿಲ್ಲ, ಪುಣ್ಯ ಇಲ್ಲ. ಆ ಬಟ್ ನನಗೆ ನಂಬಿಕೆ ಇದೆ, ಇದ್ರೂ ನೀವು ಹೋಗ್ತಿರ್ಲಿಲ್ಲ ಅಂತ. ಸಿ, ಹೋಗೋದು ತಪ್ಪು ಅಂತ ಅಲ್ಲ. ಹಾಂ, ಹೌದು ಹೌದು, ಶಾ ಕಾಲೇಜಿಂದಲೇ ಬೇಕಾದ್ರೆ ಸಿನಿಮಾಗೆ ಏನಾರು ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿದ್ರು ಹೋಗಿ, ತೊಂದರೆ ಇಲ್ಲ. ಹಾಂ, ಅದಕ್ಕೂ ಬರಲ್ಲ, ಮನೇಲಿ ಟಿ ವಿನಾರು ನೋಡ್ತಿರೋದ್ರಪ್ಪ. ವ್ಯಕ್ತಿತ್ವದ ಪರಿಚಯಗಳು ಅಥವಾ ನಿಮ್ಮ ವೈಯಕ್ತಿಕ ಪರಿಚಯಗಳು ನನಗಿಲ್ಲದೆ ಇರ್ಬೋದು, ಆದರೆ ಇದನ್ನು ನಾನು ಯಾವಾಗಲೂ ನನ್ನ ಮನೆ ಅಂತ ಭಾವಿಸಿದವನು. ಈ ನನ್ನ ಮನೆಗೆ ಬಂದಿರುವ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮೊದಲನೇದಾಗಿ ಜೈ ಗುರುದೇವ. ಈ ದಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗುರುವರಿಯರಿಗೂ ಹಿರಿಯರಿಗೂ ಹಾಗೂ ನಿಮ್ಮೆಲ್ಲರಿಗೂ ಕೂಡ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ದಿನ ನನ್ನ ಮುಖದಲ್ಲಿ ಅಥವಾ ಈ ದಿನ ನನ್ನ ವ್ಯಕ್ತಿತ್ವದಲ್ಲಿ ಕಾಣ್ತಾ ಇರತಕ್ಕಂಥ ಒಂದು ವಿಶ್ವಾಸ ಅಥವಾ ಒಂದು ಧೈರ್ಯ ಅಥವಾ ನನ್ನ ಮಾತಿನಲ್ಲಿ ಕಾಣ್ತಾ ಇರೋ ಸ್ಪಷ್ಟತೆ ಒಮ್ಮೆಲೆ ಗಳಿಸಿದ್ದು ಖಂಡಿತ ಅಲ್ಲ. ನಾನು ಹೇಳಿದೆ, ನನ್ನ ಹೆಸರು ಶ್ರೀನಿವಾಸ್ ಅಂತ. ನಿಮ್ಮ ಆಫೀಸ್ ರೂಮಲ್ಲಿ ಒಂದು ಬೋರ್ಡ್ ಇದೆ, ಡಿಸ್ಟಿಂಕ್ಷನ್ ಬಂದವ್ರದ್ದೊಂದು ಬೋರ್ಡ್ ಇದೆ. ಎರಡು ಸಾವಿರದ ಹದಿನೈದು ಅಲ್ಲಿರೋ ಹದಿನಾಲ್ಕನೇ ನಂಬರಲ್ಲಿ ಶ್ರೀನಿವಾಸ ಎಂ ಐನೂರ ಹದಿನೇಳು ಕಾಮರ್ಸ್ ಅಂತ ಏನಿದೆ ಅದು ನಾನೇ ಆಗಿದ್ದೀನಿ.
ನಿಮಗೆ ನಾನೇನೋ ಸ್ಫೂರ್ತಿ ತುಂಬಬೇಕು, ನಿಮಗೆ ನಾನೇನೋ ಹೇಳಬೇಕು, ಅಥವಾ ನೀವು ಏನೋ ಹೇಳಿದ್ರೆ ಮಾತ್ರ ಅದ್ಭುತ ಆಗ್ತೀರಿ, ಅದರ ಹೊರತಾಗಿ ನೀವು ಶೂನ್ಯರಾಗ್ತೀರಿ ಅನ್ನೋ ನಂಬಿಕೆ ಖಂಡಿತ ನನಗಿಲ್ಲ. ನಿಮ್ಮೆಲ್ಲರಲ್ಲೂ ಭಗವಂತ ಸ್ವಯಂ ಹುಟ್ಟಿನಿಂದಲೇ, ಯಾಕಂದ್ರೆ ನೀವೊಬ್ಬರು ಮನುಷ್ಯ ಜನ್ಮ ಇದ್ದೀರಿ, ಆ ಮನುಷ್ಯ ಜನ್ಮ ಎತ್ತಿದ ಮರುಕ್ಷಣದಿಂದಲೇ ನಿಮ್ಮಲ್ಲೊಂದು ಒಳಗಡೆ ದೀಪ ಉರಿತಾನೆ ಇರುತ್ತೆ. ಆದರೆ ನೀವು ಮಾಡುವ ಸಹವಾಸಗಳು, ನೀವು ಯಾರ ಜೊತೆ ಇರ್ತೀರಿ, ಏನ್ ಮಾತಾಡ್ತೀರಿ, ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಜೊತೆ ಇರೋರು ಎಂಥವ್ರು ಅನ್ನೋದು ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ನಾನು ಈ ಕಾಲೇಜಿಂದ ಎರಡು ಸಾವಿರದ ಹದಿನೈದು ಹದಿನಾರರ ಸಮಯದಲ್ಲಿ ಲಾಗೌಟ್ ಅಥವಾ ಈ ಪಿ ಯು ಸಿ ಮುಗಿಸಿ ಹೋಗೋ ಸಮಯದಲ್ಲಿ ನಾನೊಬ್ಬ ಡಿಸ್ಟಿಂಕ್ಷನ್ ವಿದ್ಯಾರ್ಥಿ ಆಗಿದ್ದೆ. ಅದರಲ್ಲಿ ಪ್ರಥಮ ಪಿ ಯು ಸಿಯಲ್ಲಿ ನಾನು ಜಸ್ಟ್ ಪಾಸ್ ಹುಡುಗ. ನೀವು ನಂಬಬೇಕು, ನಾನು ತುಂಬ ಕಡೇ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ದೆ. ಕಾರಣ ನನಗೆ ನನ್ನದೇ ಆದ ಸಂಕುಚಿತ ಭಾವನೆಗಳಿದ್ದು. ನಾನು ಕಪ್ಪು ಅನ್ನುವ ಯೋಚನೆ ನನಗೆ ಹುಟ್ಟಿದಾಗ್ಲಿಂದಲೂ ಇತ್ತು. ಯಾರಾದರೂ ಮನೆಗೆ ಬಂದರೆ ಅವ್ರ ಮುಂದೆ ಹೋಗ್ತಿರ್ಲಿಲ್ಲ, ಅಥವಾ ಯಾರಾದರೂ ನನ್ನ ಎದುರುಗಡೆ ಬಂದರೆ ನನಗೆ ಮಾತಾಡಲಿಕ್ಕೆ ವಿಷಯ ಇತ್ತು, ನನಗೆ ಮಾತಾಡೋ ಶಕ್ತಿ ಇತ್ತು. ಆದರೆ ಯಾರಾದರೂ ಬಂದರೆ ನಾನು ಅವ್ರ ಮುಂದೆ ಹೋಗ್ತಿರ್ಲಿಲ್ಲ. ಕಾರಣ ನಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ. ಬಹಳ ಮುಖ್ಯವಾಗಿ ನಾನು ಕಪ್ಪು ಅನ್ನುವ ಯೋಚನೆ ನನ್ನನ್ನು ಕೊಂದು ಹಾಕ್ಬಿಟ್ಟಿತ್ತು. ಯಾವಾಗ ನಿಮ್ಮ ದೇಹ ಅಂದರೆ ನೀವು ಕಪ್ಪು ಅಥವಾ ನೀವು ಕುಳ್ಳ ಅಥವಾ ನೀವು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಈ ಈ ಭಾವನೆಗಳು ನಿಮ್ಮನ್ನು ಕಾಡ್ತಿದ್ದಾವ, ನಿಮ್ಗೆ ಹೊರಗಿನ ಶತ್ರುಗಳ ಅವಶ್ಯಕತೆನೇ ಇಲ್ಲ, ಅವೇ ನಿಮ್ಮನ್ನು ಕೊಂದು ಹಾಕ್ಬಿಡ್ತವೆ. ಒಂದ್ ವೇಳೆ ನೀವು ಎಲ್ಲಿವರೆಗೂ ನಿಮ್ಮ ದೇಹದ ಕುರಿತಾಗಿ ನಾನು ತುಂಬಾ ಚೆನ್ನಾಗಿದ್ದೀನಿ ಅನ್ನೋ ಅಹಂಕಾರವೂ ಬೇಡ, ಅಥವಾ ನಾನು ಕಪ್ಪು ಅಥವಾ ನಾನು ಕುಳ್ಳ ಅಥವಾ ನಾನು ದಪ್ಪ ಅಥವಾ ನಾನು ಬಡವರ ಮನೆ ವಿದ್ಯಾರ್ಥಿ, ಈ ಯಾವ ಕೀಳಿರಿಮೆಯನ್ನು ನೀವು ಇಟ್ಕೊಳ್ಬಾರ್ದು. ಯಾಕಂದ್ರೆ ಜೀವನದಲ್ಲಿ ಅಥವಾ ನೀವಿವತ್ತು ಲೋಕದಲ್ಲಿ ನೋಡ್ತಾ ಇರೋ ಎಷ್ಟೋ ಮಹನೀಯರಿದ್ದಾರಲ್ಲ, ಆ ಎಲ್ಲ ಮಹಾನ್ ಪ್ರತಿಭೆಗಳು ಹುಟ್ಟಿದ್ದು ಗುಡಿಸಲಲ್ಲೇ. ತಂದೆ ನೀವು ಕೇಳಿದಾಗ, ಅಪ್ಪ ಶಾಲೆಯಲ್ಲಿ ಫೀಸ್ ಕೇಳ್ತಿದ್ದಾರೆ ಅಥವಾ ಟೂರ್ಗೆ ಹೋಗ್ತಾರಂತೆ, ನನಗೊಂದು ಸಾವಿರ ರೂಪಾಯಿ ಬೇಕು ಅಂತ ಕೇಳಿದಾಗ, ಅಯ್ಯೋ ತಗೊಳಮ್ಮ ಅಂತ ಕೊಡ್ಲೋ ಶಕ್ತಿ ನಿಮ್ಮ ತಂದೆ ಇಲ್ಲದೆ ಇರ್ಬೋದು. ಅಂದ್ ಮಾತ್ರಕ್ಕೆ ನಿಮ್ಮ ತಂದೆ ಬಡವ ಅಲ್ಲ, ಅಥವಾ ಅಂದ್ ಮಾತ್ರಕ್ಕೆ ನೀವು ಬಡವರಲ್ಲ. ಬಹುಶಃ ನಿಮಗೆ ಟೂರ್ಗೆ ಹೋಗ್ಲಿಕ್ಕೆ ಶಕ್ತಿ ಇಲ್ಲದೆ ಇರ್ಬೋದು. ಇವತ್ತು ನೀವೆಲ್ಲರೂ ಶಕ್ತಿ ಇದ್ದೀರಿ, ಅಥವಾ ನಿಮ್ಮ ಮನೆಯಲ್ಲಿ ಆ ಶಕ್ತಿ ಖಂಡಿತ ಇರ್ಬೋದು. ಆದ್ರೆ ನನ್ಗೆ ಅನುಭವ ಇದೆ, ನನ್ನ ಶಾಲೆಯಲ್ಲೋ ಅಥವಾ ನನ್ನ ಕಾಲೇಜಲ್ಲೋ ಟ್ರಿಪ್ ಹೋಗ್ತೀನಿ ಅಂದ್ರೆ ನಾನು ಮೇಷ್ಟ್ರ ಹತ್ರ ಕೇಳ್ಕೊಳ್ತಿದ್ದೆ, ಒಂದು ಐನೂರು ರೂಪಾಯಿ ಟ್ರಿಪ್ಗೆ ಹಣ ಹಾಕಿದ್ರೆ ಸರ್, ನಮ್ಮ ಅಂದ್ರೆ ನಾನು ಅಪ್ಪ ಅಮ್ಮನ ಹತ್ರ ಬೆಳೆದಿದ್ದಲ್ಲ, ಅಜ್ಜಿ ಅಜ್ಜಿ ಮನೇಲಿ ಬೆಳೆದಿದ್ದು. ನಮ್ಮ ಅಜ್ಜಿ ಹೇಳ್ತಾರೆ ಒಂದು ಇನ್ನೂರು ರೂಪಾಯಿ ಕೊಡ್ತಾರಂತೆ, ಇನ್ನು ಮಿಕ್ಕಿದ್ ಬಂದ ಮೇಲೆ ಕೊಡ್ತಾರಂತೆ ಅಂದಾಗ ನನ್ನ ಮೇಷ್ಟ್ರುಗಳು ಹೇಗಿರ್ತಿದ್ರು ಅಂದ್ರೆ, ಏ ಪರವಾಗಿಲ್ಲ ಕಣೋ, ನಾನು ಬಂದಾಗ ಹಾಕೊಳ್ತೀನಿ, ಪರವಾಗಿಲ್ಲ ಇನ್ನೂರು ರೂಪಾಯಿ ಕೊಡು, ನೀನ್ ಜಾಗ ಬುಕ್ ಮಾಡ್ಕೊ ಅಂತ ಹೇಳೋರು. ಅಂದ್ರೆ ನೀವು ಒಂದ್ ವೇಳೆ ಕಟ್ಟಬೇಕಿರೋ ಹಣದಲ್ಲಿ ಕೇವಲ ಒಂದ್ ಹತ್ತು ಪರ್ಸೆಂಟ್ ಹಣ ಕಟ್ಟಿದ್ರು ಇನ್ನು ಮಿಕ್ಕಿದ್ದನ್ನು ಬಂದ ಮೇಲೆ ಕೊಡ್ತೀನಿ ಅಂತ ಹೇಳುವ ಆ ನಿಮ್ಮ ಮಾತನ್ನ ನಂಬುವ ಶಿಕ್ಷಕರು ಸಿಗೋದು ಈ ಕಾಲೇಜಲ್ಲಿ ಮಾತ್ರ.
ಅವಶ್ಯವಾಗಿ ಇದು ಅತಿಶಯೋಕ್ತಿ ಅಲ್ಲ. ನಾನು ಇವತ್ತಿಗೆ ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತು ನನ್ನ ಆಶ್ರಮ ಇದೆ. ಕೃಷ್ಣನ ಅನುಗ್ರಹದಿಂದ ನಾನಿದು ಬೇಕು ಅಂತ ಕೇಳಿದ್ರೆ ಕೊಡಿಸೋ ಜನರಿದ್ದಾರೆ. ನೋಡಿ, ಬಹಳ ಹಿಂದೆಲ್ಲ ಸನ್ಯಾಸಿಗಳು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಸನ್ಯಾಸಿಗಳು ದುಡಿತಾ ಇರಲಿಲ್ಲ, ಜ್ಞಾನಿಗಳು ಸನ್ಯಾಸಿಗಳು ಇವ್ರು ಯಾರು ದುಡಿತಾ ಇರಲಿಲ್ಲ. ಸಮಾಜ ಅವರಿಗೆ ಭಿಕ್ಷೆ ಎತ್ಕೊಂಡು ಬಂದ್ರೆ ಅವರಿಗೆ ಅನ್ನ ಕೊಡೋದು, ಅವರು ಸಮಾಜಕ್ಕೆ ಜ್ಞಾನ ಕೊಡೋರು. ಸನ್ಯಾಸಿಗಳು ಸಂಸಾರಿಗಳಿಗೆ ಜ್ಞಾನ ಕೊಡಬೇಕು, ಸಂಸಾರಿಗಳು ಭವತಿ ಭಿಕ್ಷಾನ್ ದೇಹಿ ಅಂತ ಬಂದ ಸನ್ಯಾಸಿಗಳಿಗೆ ಅನ್ನ ಕೊಡಬೇಕು. ಇದು ಕರ್ತವ್ಯ, ಹೌದಲ್ಲ? ಅರ್ಥಾತ್ ಜ್ಞಾನಿಗಳನ್ನು ಉಳಿಸಿಕೊಳ್ಳುವುದು ಈ ಸಮಾಜದ ಜವಾಬ್ದಾರಿ. ಇಲ್ಲ ಅಂದ್ರೆ ನಾಯಿಗೂ ಮನುಷ್ಯಗೂ ವ್ಯತ್ಯಾಸ ಇರಲ್ಲ. ಒಂದು ವೇದಿಕೆ ಮೇಲೆ ಒಬ್ಬ ಸನ್ಯಾಸಿ ಅಥವಾ ಒಬ್ಬ ಜ್ಞಾನಿಯನ್ನು ಕೂರಿಸಿ ಮತ್ತೆ ಕೋಟ್ಯಾಧಿಪತಿ ಇರುವ ಒಬ್ಬ ರಾಜಕಾರಣಿಯನ್ನು ಕೂರಿಸಿ ಒಂದು ಮಗುವನ್ನು ಬಿಡಿ, ಅದು ಯಾರ ಕಾಲಿಗೆ ಬೀಳುತ್ತೆ? ಯಾಕಂದ್ರೆ ಈ ಲೋಕ ಯಾವತ್ತಿಗೂ ಸಭ್ಯತೆ ಹಾಗೂ ಸಂಸ್ಕಾರಕ್ಕೆ ದೊಡ್ಡ ಜಾಗವನ್ನು ಕೊಟ್ಟೇ ಇದೆ. ಮೇಲ್ನೋಟಕ್ಕೆ ನಾನೊಬ್ಬರಿಗೆ ಹಣವಂತ ಅಥವಾ ಕೋಟ್ಯಾಧಿಪತಿಯನ್ನು ಕಾರಣಕ್ಕೆ ಅವನಿಗೆ ಶಾಲುತ್ತಬಹುದು, ಅವನ ಬಗ್ಗೆ ನಾಲ್ಕು ಮಾತಾಡ್ಬೋದು. ಆದ್ರೆ ನಾಲ್ಕು ದಿನ ಮನೆಯಲ್ಲಿ ಒಬ್ಬನ ಇಟ್ಕೊಳ್ಳೋಕೆ ನಾನು ನಿರ್ಧಾರ ಮಾಡಬೇಕು ಹೆಣ್ಮಕ್ಳಿರೋ ಮನೆಯಲ್ಲಿ ಅಂದ್ರೆ ನಾನೊಬ್ಬ ಜ್ಞಾನಿ ಅಥವಾ ಸಭ್ಯನಿಗೆ ಮಾತ್ರ ಅವಕಾಶ ಕೊಡ್ತೀನಿ, ಹೌದಲ್ಲ? ಯಾಕಂದ್ರೆ ಈ ಸಮಾಜ ಹಣವನ್ನ ಪ್ರೀತಿಸುತ್ತೆ, ಆದರೆ ಜ್ಞಾನಕ್ಕೆ ಆಶ್ರಯ ಕೊಡುತ್ತೆ. ಜ್ಞಾನ ಅರ್ಥಾತ್ ಸಭ್ಯ ನಡವಳಿಕೆ. ನಾನು ಹತ್ತನೇ ಕ್ಲಾಸಲ್ಲಿ ನಾನೂರ ಅರವತ್ತ ಒಂದು ಅಥವಾ ನಾನೂರ ಎಪ್ಪತ್ತೊಂದು, ಅಂದರೆ ನನಗೆ ಎಪ್ಪತ್ತೊಂದು ಪರ್ಸೆಂಟೇಜ್. ನಮಗೆ ನಮ್ಮ ಅಜ್ಜನಹಳ್ಳಿಯಿಂದ ಹತ್ತು ಅಥವಾ ಒಂಬತ್ತು ಜನ, ಐದು ಜನ ಹುಡುಗರು, ನಾಲ್ಕು ಜನ ಹುಡುಗಿಯರು ಬರ್ತಿದ್ರು. ನಾವು ಸೈಕಲಲ್ಲೇ ಬರ್ತಿದ್ದು. ಎಂಟನೇ ಕ್ಲಾಸಲ್ಲಿ ನಮಗೆ ಸ್ಕೂಲಲ್ಲಿ ಸೈಕಲ್ ಕೊಟ್ಟಿದ್ರ, ಅದು ನಮ್ಮ ಅಜ್ಜನಹಳ್ಳಿಯಲ್ಲಿ ನಮ್ಮ ಸ್ಕೂಲ್ ಇದ್ದಿದ್ರೆ, ನಮ್ಮೂರಲ್ಲಿ ನಮ್ಮ ಸ್ಕೂಲ್ ಇದ್ದಿದ್ರಿಂದ ಸ್ಕೂಲ್ಗೆ ಹೋಗ್ಲಿಕ್ಕೆ ಸೈಕಲ್ ಏನು ತಗೊಂಡು ಹೋಗ್ತಿರ್ಲಿಲ್ಲ. ಸರ್ಕಾರದವ್ರು ಕೊಟ್ಟ ಸ್ಕೂಲು ಸೈಕಲ್ಗಳಿದ್ದವಲ್ಲ, ಅದು ನಮಗೇನು ಓದ್ಲಿಕ್ಕೆ ಏನಾಗಲಿಲ್ಲ. ನಮ್ಮ ಅಜ್ಜಿರು ಇವೆಲ್ಲ ಹೊಲ್ತ ಹುಲ್ ಕಿತ್ತಾಗ ಹುಲ್ ತರಕ್ಕೆ, ಹಸಿಟ್ಟು ಹಾಕ್ಸ್ಕೊಂಬರಕ್ಕೆ ಬರೀ ಇದಕ್ಕೆ ಬಳಸ್ತಿದ್ರು ಅವರು. ಆದರೆ ಎಂಟನೇ ಕ್ಲಾಸ್ ಸೈಕಲ್ ನಮ್ಗೆ ಉಪಯೋಗಕ್ಕೆ ಬಂದಿದ್ದು ಅಜ್ಜನಹಳ್ಳಿಯಿಂದ ಈ ಕಲ್ಲೂರು ಕ್ರಾಸ್ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್, ಹದಿನೈದು ಅಂದ್ಕೊಳ್ಳಿ. ಅಂದರೆ ನಾವು ಬೆಳಿಗ್ಗೆ ಆ ಹತ್ತು ಜನ ಹೊರಟ್ರೆ ಸೈಕಲಲ್ಲೇ ಬರ್ತಿದ್ದು, ಸೈಕಲಲ್ಲೇ ಹೋಗ್ತಾ ಇದ್ದು. ಅವತ್ತಿಗೆ ಹೇಗಿತ್ತು ನಮ್ಮ ಆಯ್ಕೆ? ಈ ಈ ಈ ಕಾಲೇಜನ್ನು ನೀವು ಹೇಗೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ನೀವು ನನಗೆ ಕೇಳೋದಾದರೆ ನಿಜವಾಗ್ಲೂ ಹೇಳ್ತೀನಿ, ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಪಿ ಯು ಸಿ ಓದಬೇಕಷ್ಟೇ. ನಮ್ಮದು ಮೂಲ ಬೆಂಗಳೂರು, ಅಂದರೆ ನನ್ನ ತಾಯಿ ತಂದೆ ಬೆಂಗಳೂರವರು. ನಾನು ಅಜ್ಜಿ ಮನೆಯಲ್ಲಿದ್ದೆ, ನಮ್ಮ ಅಜ್ಜಿ ಊರು ಅಜ್ಜನಹಳ್ಳಿ. ಸೊ ಇಲ್ಲ, ನಾನು ಪಿ ಯು ಸಿಯನ್ನು ಹಳ್ಳಿಯಲ್ಲೇ ಮುಗಿಸ್ತೀನಿ ಅಂದಾಗ ನಮ್ಮ ಊರಿನವ್ರು ಈಗಾಗಲೇ ಬಂದು ಈ ಶಾಲೆಯಲ್ಲಿ ಡಿಸ್ಟಿಂಕ್ಷನ್ ತೆಗೆದವ್ರು ಇದ್ದರು. ಹೈಸ್ಕೂಲಲ್ಲೇ ಏನು ಓದದ ವಿದ್ಯಾರ್ಥಿ ಆಗಿರೋದ್ರಿಂದ ನನಗೆ ಈ ಕಾಲೇಜೇ ಬೇಕು, ಇದನ್ನೇ ತಗೊಳ್ಬೇಕು, ನಮ್ಗೆ ಅದೇನೂ ಗೊತ್ತಿಲ್ಲ. ಪಾಸಾಗಿದ್ದೀವಿ, ಎಲ್ಲೊಂದು ಕಡೆ ಕಾಲೇಜಿಗೆ ಹೋಗಬೇಕು, ಏನೋ ಹೇಳಿದ್ರಲ್ಲ. ಈಗ ನಮಗೆ ತುರುವೇಕೆರೆ ಅಲ್ಲಿ ಇಲ್ಲಿ ಹೋಗೋ ಆ ಮೈಂಡ್ಸೆಟ್ ಇಲ್ಲ. ಇಲ್ಲ ಸಿನಿಮಾ ನೋಡಬೇಕು, ಇಲ್ಲ ಮಜಾ ಮಾಡಬೇಕು, ಏನೂ ಇಲ್ಲ. ನಮಗೆ ಇದ್ದಿದ್ದು ಏನೋ ಒಂದು ಒಂದೊಳ್ಳೆ ಸೈಕಲ್ಲು, ಒಂದು ಚೆನ್ನಾಗಿರೋ ಮೂರು ಜೊತೆ ಬಟ್ಟೆ, ಬದುಕಲ್ಲಿ ನನಗೆ ನಾನು ಚೆನ್ನಾಗಿ ಮಾತಾಡ್ತೀನಿ, ನಾನೇನೋ ಹಾಡು ಹೇಳ್ತೀನಿ ಅಥವಾ ಏನೋ ಮಾಡಬೇಕು, ನನ್ನ ಹುಡುಕಾಟ, ನನ್ನ ಹಸಿವು ಇದಾಗಿತ್ತು. ಯಾಕಂದರೆ ನನಗೆ ಶಾಲೆಯಲ್ಲಿ ಹೈಸ್ಕೂಲಲ್ಲಿದ್ದಾಗ ಒಂದು ಪ್ರಾರ್ಥನೆ ಮಾಡೋದು, ಒಂದು ಖೋಖೋ ಆಡೋದು, ಅಥವಾ ಸ್ಪೋರ್ಟ್ಸಲ್ಲಿ ಓದೋದು ಬಿಟ್ಟು ಎಲ್ಲ ಮಾಡ್ತಿಕೊಣೋ ನೀನು ಅಂತ ಹೇಳೋರು ಅವರು. ಹೌದು ಹೌದು, ಓದೋದು ಬಿಟ್ಟು ಎಲ್ಲ ಮಾಡ್ತಿದ್ದೆ ನಾನು. ಆದರೆ ಎಲ್ಲೂ ಕೂಡ ನಿಮ್ಮ ಕ್ಯಾರೆಕ್ಟರನ್ನು ಕೆಡಿಸ್ಕೊಳ್ಳೋ ವಿಚಾರಕ್ಕೆ ನೀವು ಕೈ ಹಾಕಬಾರ್ದು. ವ್ಯಕ್ತಿತ್ವಗಳು ಅಲ್ವೇ? ಸೊ ಅಲ್ಲಿಂದ ಬಂದೆ. ನೀವು ಅವ್ರು ಹೇಳ್ತಾಯಿದ್ರು, ಆ ತಾಯಿ ಹೇಳ್ತಾಯಿದ್ರು, ನಾನು ಡಿಸ್ಟಿಂಕ್ಷನಿಂದ ಒಂದು ಮಾರ್ಕ್ಸ್ ಅಥವಾ ಸ್ವಲ್ಪ ಕಡಿಮೆ ಆದೆ, ನಮ್ಮ ಮೇಡಮ್ಗೆ ಹೇಳ್ತಾ ಇದ್ದೆ ನಾವು ರಿವ್ಯಾಲ್ಯೂಯೇಷನ್ಗೆ ಹಾಕಬೇಕು, ನಾನು ಡಿಸ್ಟಿಂಕ್ಷನ್ ಬರಬೇಕು ಅಂತ. ಸೆಕೆಂಡ್ ಪಿ ಯು ಸಿಯಲ್ಲಿ ನಾನೊಬ್ಬ ಡಿಸ್ಟಿಂಕ್ಷನ್ ವಿದ್ಯಾರ್ಥಿ ಹೌದು, ಆದರೆ ಹಿಂದೆ ಹೇಗಿತ್ತು ನನ್ನ ಪರಿಸ್ಥಿತಿ ಅಂದರೆ, ಸುಮ್ಮನೆ ಹತ್ತನೇ ಕ್ಲಾಸ್ ರಿಸಲ್ಟ್ ಬಂತು ಅಂದ್ಕೊಳ್ಳಿ, ಪಾಸ್ ಆಗಿಬಿಟ್ಟಿದ್ದೀನಿ ಅಥವಾ ಡಿಸ್ಟಿಂಕ್ಷನ್ ಬರಬೇಕಿದ್ದವನು ಯಾಕೋ ಒಂದು ಎರಡು ಮಾರ್ಕ್ಸ್ ಕಡಿಮೆ ಇದೆ ಅಂದ್ಕೊಳ್ಳಿ, ನಾನೇನಾದರೂ ನಮ್ಮ ಮೇಷ್ಟ್ರಿಗೆ ಸರ್ ಎರಡು ಮಾರ್ಕ್ಸ್ ಕಡಿಮೆ ಇದೆ ಸರ್, ಡಿಸ್ಟಿಂಕ್ಷನ್ ಏನೋ ರಿವ್ಯಾಲ್ಯೂಯೇಷನ್ಗೆ ಹಾಕ್ಬಿಡೋಣ, ಅವ್ರು ನನ್ನ ಹೆಂಗೆ ಅಪ್ಪ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ಫೇಲ್ ಆಗ್ಬಿಡ್ತಿಕೊಂಡು. ನನ್ನ ಸ್ಥಿತಿ ಅಂದರೆ ನನ್ನ ಶೈಕ್ಷಣಿಕ ಸ್ಥಿತಿ ಹೀಗಿತ್ತು. ಆದರೆ ಇಲ್ಲಿಂದ ಹೋಗುವಷ್ಟರಲ್ಲಿ ನಾನು ಆ ಬೋರ್ಡ್ ಮೇಲೆ ಹೆಸರು ಬರೋ ಥರ ನನ್ನ ವ್ಯಕ್ತಿತ್ವದಲ್ಲಿ ನಾನು ಬದಲಾವಣೆ ಮಾಡಿಕೊಂಡೆ. ಅದು ಸುಮ್ಮನೆ ಆಗಿದ್ದಲ್ಲ, ಇವರೆಲ್ಲ ಮಹನೀಯರು ನಮಗೆ ಸಹಾಯಗಳು ಉಪಕಾರ ಮಾಡ್ತಾರೆ. ಇಲ್ಲಿ ನಾನು ನಿಮಗೆ ಈ ಕಾಲೇಜಲ್ಲಿ ಹೇಗಿರಬೇಕು ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನೀವು ಬರೋದಷ್ಟೇ ನಿಮ್ಮ ಕೆಲಸ. ಹೇಗಿರಬೇಕು, ಹೇಗಿದ್ರೆ ಚಂದ ಅನ್ನೋದನ್ನ ಕಾಲಕ್ರಮೇಣ ಈ ಕಾಲೇಜೇ ನಿಮಗೆ ತಿಳಿಸ್ತಾ ಹೋಗುತ್ತೆ. ಆದ್ರೆ ನಾನು ಹೇಳ್ತೀನಿ, ರಸ್ತೆ ಬದಿ ಪಾನಿಪುರಿ, ರಸ್ತೆ ಬದಿ ಗೋಬಿ ಮಂಚೂರಿ, ರಸ್ತೆ ಬದಿ ತಿಂಡಿಗಳು ಹೇಗೆ ಮನುಷ್ಯನಿಗೆ ಬೇಗ ಮೂಗಿಗೆ ಗಮ್ಮನ್ನು ವಾಸನೆ ಬರ್ತಾವಲ್ಲೋ, ಹಾಗೆ ಮನೆ ಊಟ ತಿನ್ನಬೇಕಾದ್ರೆ ಆಯಿತು ಸ್ವಲ್ಪ ನೋಡೋಣ ಮೇಲೆ. ಈ ಕಾಲೇಜು ಅಕ್ಷರಶಃ ಮನೆ ಊಟ. ರಸ್ತೆ ಬದಿಯ ಊಟ ಇದೆಯಲ್ಲ, ಅದು ನಿಮಗೆ ನಾಲಿಗೆಗೆ ರುಚಿ, ಆದ್ರೆ ಹೊಟ್ಟೆ ಒಳಗೆ ಹೋದಾಗ ಅದು ಅನಾರೋಗ್ಯ, ಹೌದಲ್ಲ? ನೀವು ಬದುಕಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾವುದು ನಾಲಿಗೆಗೆ ರುಚಿಯೋ ಅದು ಹೊಟ್ಟೆಗೆ ಕೆಡುಕು, ಯಾವುದು ಹೊಟ್ಟೆಗೆ ಅದ್ಭುತವೋ ನಾಲಿಗೆಗೆ ಸ್ವಲ್ಪ ಕಹಿ. ಹಾಗಲಕಾಯಿ ತಿಂದ್ರೋ ಇಲ್ಲಿವರೆಗೂ ಅದು ಕಹಿನೇ, ಆದ್ರೆ ಹೊಟ್ಟೆ ಒಳಗೆ ಹೋದಾಗ ಅದು ಅದ್ಭುತ. ಆದರೆ ನಾವೇನು ಮಾಡ್ತೀವಿ, ಬರೀ ನಾಲಿಗೆ ರುಚಿ ನೋಡ್ತೀವಿ. ಹಾಗೆ ಬಹುಶಃ ನಿಮ್ಮ ಜೊತೆಲೇ ಓದ್ದವರು, ನಿಮ್ಮ ಜೊತೆಲೇ ಆಡಿ ಬೆಳೆದವರು ಹತ್ತನೇ ಕ್ಲಾಸ್ ಮುಗಿಸಿದ ಮೇಲೆ ಯಾವುದೋ ದೊಡ್ಡ ಕಾಲೇಜ್ಗೆ ಹೋಗಿರ್ಬೋದು, ಅಲ್ಲೆಲ್ಲೋ ಸಿನಿಮಾ ನೋಡ್ತಿರ್ಬೋದು, ಅವರೆಲ್ಲೋ ಸ್ಟೋರಿಗೆ ಅಪ್ಡೇಟ್ ಮಾಡ್ತಿರ್ಬೋದು, ಸ್ಟೇಟಸಲ್ಲಿ ಹಾಕ್ತಾ ಇರ್ಬೋದು, ನಾನು ಇವತ್ತು ಇಲ್ಲಿಗೆ ಹೋಗಿದ್ದೆ ಅಥವಾ ನಾನು ಸಿನಿಮಾಗೆ ಹೋಗಿದ್ದೆ ಅಥವಾ ಇನ್ನೆಲ್ಲಿಗೋ ಹೋಗಿದ್ದೆ. ನೀವು ಇಲ್ಲೆಲ್ಲರೂ ಇದ್ದಿದ್ರು ಹೋಗ್ತಿದ್ರು ಏನೋ ಗೊತ್ತಿಲ್ಲ, ಪುಣ್ಯ ಇಲ್ಲ, ಆ ಬಟ್ ನನಗೆ ನಂಬಿಕೆ ಇದೆ ಇದ್ರೂ ನೀವು ಹೋಗ್ತಿರ್ಲಿಲ್ಲ ಅಂತ. ಸಿ, ಹೋಗೋದು ತಪ್ಪು ಅಂತ ಅಲ್ಲ. ಹಾಂ,
ಮತಗಟ್ಟೆ ಕಾಲೇಜಿನಲ್ಲಿ ಹೋಗಲ್ವಾ?
ಹೌದು ಹೌದು, ಶಾ ಕಾಲೇಜಿಂದಲೇ ಬೇಕಾದ್ರೆ ಸಿನಿಮಾಗೆ ಏನಾರು ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿದ್ರು ಹೋಗಿ, ತೊಂದರೆ ಇಲ್ಲ. ಹಾಂ, ಅದಕ್ಕೂ ಬರಲ್ಲ, ಮನೇಲಿ ಟಿ ವಿನಾರು ನೋಡ್ತಿರೋದ್ರಪ್ಪ. ಸೊ ಹಾಗಾಗಿ ಮೊಬೈಲ್ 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 ನೋಡಿ, ಇದೊಂದು ಬಹಳ ಮುಖ್ಯವಾದದ್ದು. ಸೊ ಹೊರಗಡೆ ಶಾಲೆಗಳಲ್ಲಿ, ಹೊರಗಡೆ ಕಾಲೇಜು ಸರಿ ಇಲ್ಲ ಅಥವಾ ಅದು ಹಂಗೆ ಹಿಂಗೆ ಅಂತ ನಾನು ಹೇಳಲ್ಲ. ಒಟ್ಟಿನಲ್ಲಿ ನೀವು ತೆಗೆದುಕೊಂಡಿರೋ ನಿರ್ಧಾರಕ್ಕೆ ನೀವು ಬದ್ಧವಾಗಿರಿ.